ಕ್ಷೇತ್ರಕ್ಕೆ ಅಧಿಕೃತವಾಗಿರುವಂಥ ಅಭ್ಯರ್ಥಿಯವರು, ಸೋದರ ಸಮಾನರಾಗಿರುವಂಥ ಗೌತಮ್ ಅವರು ಇವತ್ತು ಕದಿರ್ಗಾನ್ಕೊಪ್ಪದಲ್ಲಿ ದೇವಮೂಲೆಯಲ್ಲಿ ಗುರು ಹಿರಿಯರ ಆಶೀರ್ವಾದ ತಗೊಂಡು, ನನ್ನ ಕ್ಷೇತ್ರದಲ್ಲಿ ಮಾರ್ಗದರ್ಶಕರಾಗಿರುವಂಥವ್ರು, ಕಾಂಗ್ರೆಸ್ ಪಕ್ಷನ ಕಟ್ಟಿರುವಂಥವ್ರು, ಬೆಳೆಸಿರುವಂಥವ್ರು, ರಕ್ಷಣೆ ಮಾಡ್ಕೊಂಡು ಬರ್ತಾ ಇರುವಂಥವರ ಗುರು ಹಿರಿಯರ ಆಶೀರ್ವಾದ ತಗೊಂಡು ದೇವಮೂಲೆಯ ದೇವರ ದರ್ಶನ ಮಾಡಿ ಎಲ್ಲ ಕಾರ್ಯಕರ್ತರು, ಬೂತ್ ಮಟ್ಟದ ಪದಾಧಿಕಾರಿಗಳು, ಗೌರವಾನ್ವಿತ ಗ್ರಾಮ ಪಂಚಾಯತಿ ಸದಸ್ಯರು, ಎಲ್ಲ ಪಂಚಾಯತಿಯಿಂದ ಅಧ್ಯಕ್ಷರು ಬಂದಿದ್ದಾರೆ, ಉಪಾಧ್ಯಕ್ಷರು ಬಂದಿದ್ದಾರೆ, ಮುಖಂಡರು. ಇವತ್ತು ಯಾರೇ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರಾಗಬೇಕಂದ್ರೆ ಈ ಭಾಗದಲ್ಲಿ ಮುಖಂಡರು ಅವ್ರನ್ನ ಗಳಿಸಿ ಗೆಲ್ಲಿಸಿ ಶಕ್ತಿ ತುಂಬುವಂಥ ಪ್ರಯತ್ನ ಮಾಡ್ತಾರೆ. ನಿಸ್ವಾರ್ಥವಾಗಿ ಪಕ್ಷವನ್ನು ಕಟ್ಟಿರುವಂಥ ಎಷ್ಟೋ ಮುಖಂಡರಿದ್ದಾರೆ. ಯಾವುದೇ ಅಧಿಕಾರ ಏನು ಆಸೆ ಪಡದೆ ನಿಸ್ವಾರ್ಥವಾಗಿ ಕಾಂಗ್ರೆಸ್ ಬರಲಿ, ಬಡವ್ರನ್ನ ಉಳಿಸ್ಲಿ ಅನ್ನುವಂಥ ಒಂದೇ ಒಂದು ಸ್ಲೋಗನ್ನಿಂದ ಕಾಂಗ್ರೆಸ್ ಬಂದರೆ ಬಡವ್ರನ್ನ ರಕ್ಷಣೆ ಮಾಡುತ್ತೆ, ಕಾಂಗ್ರೆಸ್ ಗೆದ್ದರೆ ಬಡವ್ರನ್ನ, ರೈತರನ್ನ, ಅಮಾಯಕರನ್ನ ಮಹಿಳೆಯರನ್ನ ರಕ್ಷಣೆ ಮಾಡುತ್ತೆ ಅನ್ನುವಂಥ ದೂರದೃಷ್ಟಿ ಇಟ್ಕೊಂಡು ಎಷ್ಟೋ ಜನ ಕುಟುಂಬಗಳು ಎಲೆಕ್ಷನ್ ಬಂದಾಗ, ಚುನಾವಣೆ ಬಂದಾಗ ಅವ್ರ ಮನೇನ ಬಿಟ್ಟು, ಅವ್ರ ಕೆಲಸನ ಬಿಟ್ಟು ಹೊರಗಡೆ ಬಂದು ಕಾಂಗ್ರೆಸ್ ಪಕ್ಷನ ನಿಷ್ಠಾವಂತವಾಗಿ ಕಟ್ಟಿರುವಂಥ ಎಷ್ಟೋ ಜನ ಮುಖಂಡರು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಆಸ್ತಿ ಇದ್ದಂಗೆ. ಯಾರು ಕಾಂಗ್ರೆಸ್ ಪಕ್ಷಕ್ಕೆ ಆಸ್ತಿ ಅಂದರೆ ಕಾರ್ಯಕರ್ತರು, ಮುಖಂಡರು, ಕಾಂಗ್ರೆಸ್ ಪಕ್ಷನ ನಿಸ್ವಾರ್ಥವಾಗಿ ಕಟ್ಟುವಂಥವ್ರೆ ಕಾಂಗ್ರೆಸ್ ಪಕ್ಷದ ಆಸ್ತಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಚುನಾವಣೆ ಕಣದಲ್ಲಿ ಇಳಿದಿದ್ದೀವಿ, ಜಾಸ್ತಿ ಸಮಯ ಕೂಡ ಇಲ್ಲ. ಏನೇ ವಿಚಾರ ಬಂದರೂ ನಿಮ್ಮ ಹೆಣ್ಮಗು, ನಾನು ಬರಕ್ಕೆ ಮುಂಚೆ ಕಾಂಗ್ರೆಸ್ ಪಕ್ಷನ ಕಟ್ಟಿರೋವಂಥವ್ರು, ಭದ್ರಕೋಟೆ ಆಗಿ ನಿಲ್ಲಿಸ್ಕೊಂಡಿರುವಂಥವ್ರು, ನಾನು ನಿಮ್ಮ ಹತ್ರ ಬಂದಾಗ ಒಂದು ಹೆಣ್ಮಗು ಆಗಿ ನನ್ನನ್ನು ಕರೆದು ಆಶ್ರಯ ಕೊಟ್ಟು ನನ್ನ ಜೊತೆ ಮಾರ್ಗದರ್ಶನ ಕೊಟ್ಕೊಂಡು ನನ್ನನ್ನು ಈ ಹಂತಕ್ಕೆ ಬೆಳೆಸಿರುವಂಥ ಎಲ್ಲ ನನ್ನ ಮುಖಂಡರಲ್ಲಿ ನನ್ನ ಒಂದೇ ಒಂದು ಮನವಿ ಅಷ್ಟೇ, ಮನವಿ ಅಥವಾ ಬೇಡಿಕೆ, ನಾನು ಈ ಮುಖನ ಮತ್ತೆ ಕೋಲಾರ ಜಿಲ್ಲೆಯಲ್ಲಿ ಗಟ್ಟಿಯಾಗಿ ಗೌರವವಾಗಿ ಎತ್ತಿ ನನ್ನ ಮುಖನ ತೋರಿಸ್ಬೇಕು ಅಂತಂದರೆ ನಾನು ಯಾವ ರೀತಿ ಅವಮಾನದಿಂದ ನಾನು ಕ್ಷೇತ್ರಕ್ಕೆ ಬರ್ತಾ ಇದ್ದೀನಿ, ತಲೆ ಬಗ್ಸ್ಕೊಂಡು ನೋವಿಂದ ಬರ್ತಾ ಇದ್ದೀನಿ ಅನ್ನುವಂಥ ವಿಚಾರಗಳು ನಾನು ಏನು ಹೇಳ್ಕೊಳ್ಬೇಕಾಗಿಲ್ಲ, ವಿದ್ಯಮಾನಗಳಲ್ಲಿ ನೀವೇ ಗ್ರಹಿಸಿರ್ತೀರ. ಆದರೆ ನಮ್ಮ ಕುಟುಂಬಕ್ಕೆ ಏನೇ ಅಗೌರವ ಆದರೂ ನನಗೆ ಬೇಜಾರಿಲ್ಲ, ನನ್ನ ಪಕ್ಷ ಎಲ್ಲೂ ತಲೆ ಬಗ್ಸ್ಬಾರ್ದು. ಎಷ್ಟೋ ಜನ ನನ್ನಂಥವ್ರಿಗೆ ಅವಕಾಶ ಕೊಡುವಂಥದ್ದು ಕಾಂಗ್ರೆಸ್ ಪಕ್ಷ, ನಮ್ಮಂಥವ್ರಿಗೆ ಅವಕಾಶ ಕೊಡುವಂಥದ್ರಲ್ಲಿ, ಸ್ಥಾನಮಾನ ಕೊಡುವಂಥದ್ರಲ್ಲಿ ಯಾವತ್ತೂ ತಾರತಮ್ಯ ಮಾಡಿಲ್ಲ, ಗೌರವನೇ ಕೊಟ್ಟಿದೆ ಕಾಂಗ್ರೆಸ್ ಪಕ್ಷ. ತಾಯಿ ಇದ್ದಂಗೆ, ಸಮುದ್ರ ಇದ್ದಂಗೆ. ಆ ಸಮುದ್ರದಲ್ಲಿ ನಮ್ಮಂಥವ್ರು ಎಲ್ಲೋ ಕೊಚ್ಕೊಂಡು ಹೊರ್ಟೋಗ್ತೀವಿ, ಆದರೆ ಹಿಡಿದು ಒಂದು ಸ್ಥಿರವಾಗಿ ಒಂದು ಅವಕಾಶನ ಕೊಟ್ಟು ಬೆಳೆಸಿ ಸಾಕಿ ನಮ್ಮನ್ನು ಈ ಎತ್ತರಕ್ಕೆ ಬೆಳೆಸಿದ್ದಾರೆ. ನಾವು ಪಕ್ಷಕ್ಕೆ ಅಗೌರವ ಆಗೋಂಗೆ ನಡ್ಕೊಳಕ್ಕಾಗಲ್ಲ. ಪಕ್ಷಕ್ಕೆ ಗೌರವ ಬರಬೇಕು ಅಂತಂದರೆ ಯಾವುದೇ ಭಿನ್ನಾಭಿಪ್ರಾಯಗಳನ್ನ ದೂರ ಇಟ್ಟು, ನಮ್ಮ ಹೆಣ್ಮಗುವಪ್ಪ ನಮ್ಮ ಜೊತೆ ಇಷ್ಟು ವರ್ಷ ಗುರ್ತಿಸ್ಕೊಂಡು ಹೋಗಿದ್ದಾಳೆ, ಆಚೆ ಕೆಜಿಎಫ್ ಇಂದ ಕಾಲು ಆಚೆ ಇಟ್ಟಾಗ ಆ ಹೆಣ್ಮಗು ಗೌರವ ಇರ್ಬೇಕಂದ್ರೆ ನಮ್ಮಲ್ಲಿ ಏನು ಶಿಸ್ತಿರ್ಬೇಕು, ನಾವೆಷ್ಟು ನಿಷ್ಠಾವಂತವಾಗಿ ಕೆಲಸ ಮಾಡಬೇಕು, ಏನು ನಮ್ಮ ಜವಾಬ್ದಾರಿ. ಪಕ್ಷ ಗೌರವವಾಗಿ ತಲೆ ಎತ್ತಿ ನಮ್ಮನ್ನ ಮುಖ್ಯಮಂತ್ರಿಗಳಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿರ್ಬೋದು, ಸುರ್ಜೇವಾಲಾ ಅವ್ರು ನಮ್ಮ ರಾಜ್ಯಕ್ಕೆ ಇನ್ಚಾರ್ಜ್ ಕೂಡ ಇದ್ದಾರೆ. ನಾಳೆ ನಮ್ಮ ಇಡೀ ಜಿಲ್ಲೆಯಲ್ಲಿ ಕೆಜಿಎಫ್ನ ವಿಶೇಷವಾಗಿ ನೋಡಿದಾಗ ಈ ಭಾಗದಲ್ಲಿರೋ ಮುಖಂಡರ ಬಗ್ಗೆ, ಕಾರ್ಯಕರ್ತರ ಬಗ್ಗೆ ಒಂದು ಗೌರವ ಬರಬೇಕು ಅಂತಂದ್ರೆ ನಮ್ಮ ರೀತಿ ನೀತಿ ಏನಿರಬೇಕು ಅನ್ನೋದು ಒಂದೇ ನನಗೆ ಕಳಕಳಿ ಇರೋದು. ಏನೇ ಒಂದು ರಾಜಕೀಯದಲ್ಲಿದ್ದಾಗ ಬರೀ ಗೆಲುವಂದೇ ನೋಡ್ಕೊಂಡಿರೋಕ್ಕಾಗಲ್ಲ, ಅವಮಾನ ಆಗತ್ತೆ, ಸಂಘರ್ಷಗಳಾಗತ್ತೆ, ಹೋರಾಟಗಳಾಗತ್ತೆ, ತಪ್ಪು ಸರಿ ಬಂದು ಹೋಗ್ತಾ ಇರುತ್ತೆ. ಆದರೆ ಅಲ್ಟಿಮೇಟ್ ಆಗಿ ರಿಸಲ್ಟ್ ಅಂತ ಬಂದಾಗ ಪಕ್ಷದ ಗೌರವನೇ ಉಳಿಬೇಕು ಅನ್ನುವಂಥದ್ದನ್ನ ನಾನು ಮನವಿ ಮಾಡ್ತಾ ಇದ್ದೀನಿ. ಮನವಿ ಮಾಡ್ತಾ ಇರೋದೇ ಅಲ್ಲ, ಎಲ್ಲೆಲ್ಲಿ ನಿಮಗೆ ಶಕ್ತಿ ಇದೆ, ಎಲ್ಲೆಲ್ಲಿ ಜವಾಬ್ದಾರಿ ತಗೊಳಕ್ಕೆ ನಿಮ್ಗೆ ಅರ್ಹತೆ ಇದೆ, ದೂರದೃಷ್ಟಿ ಇದೆ, ಪಕ್ಷನ ನನಗಿಂತ ಮುಂಚೆ, ನನಗಿಂತ ವಯಸ್ಸಲ್ಲಿ ದೊಡ್ಡವ್ರು ಇರ್ಬೋದು, ಚಿಕ್ಕವ್ರು ಇರ್ಬೋದು, ನನಗಿಂತ ಜಾಸ್ತಿ ಪಕ್ಷಕ್ಕೆ ನಿಮ್ಮ ಕೊಡುಗೆ ಅಪಾರವಾಗಿದೆ ಅಂತ ಹೇಳ್ತಾ, ನಿಮ್ಮ ಮಾರ್ಗದರ್ಶನ ಅಭ್ಯರ್ಥಿ, ಅಧಿಕೃತವಾಗಿರುವಂಥ ಅಭ್ಯರ್ಥಿ ಗೌತಮ್ ಅವ್ರಿಗೆ ನಿಮ್ಮ ಮಾರ್ಗದರ್ಶನದ ಅವಶ್ಯಕತೆ ಇದೆ, ನಿಮ್ಮ ಆಶೀರ್ವಾದದ ಅವಶ್ಯಕತೆ ಇದೆ. ನಿಮ್ಮ ಪ್ರತಿಯೊಂದು ಓಟು ಅದು ಆಶೀರ್ವಾದಕ್ಕೆ ಪಕ್ಷದ ಗೌರವವನ್ನು ಉಳಿಸುತ್ತೆ, ಆಶೀರ್ವಾದ ಆಗಿ ಒಂದು ಅಭ್ಯರ್ಥಿಯನ್ನು ಕಾಯುತ್ತೆ ಅಂತ ಹೇಳ್ತಾ, ಏನೇ ವಿದ್ಯಮಾನಗಳು ಸಂಚಲನ ಆಗಲಿ, ಮಾಧ್ಯಮದಲ್ಲಾಗಲಿ, ಟಿವಿಯಲ್ಲಾಗಲಿ ಅದ್ರ ಬಗ್ಗೆ ನಾವು ಚರ್ಚೆ ಮಾಡಬಾರ್ದು. ಪಕ್ಷಕ್ಕೆ ಆದ ಅಗೌರವ, ಚರ್ಚೆ ಮಾಡಿದ್ರೆ ಪಕ್ಷಕ್ಕೆ ಆದ ಅಗೌರವ, ಚರ್ಚೆ ಮಾಡದೆ ಪಕ್ಷದ ಗೌರವನ ನಾವು ಕಾಪಾಡಿದ್ರೆ ಖಂಡಿತವಾಗೂ ಈ ಭಾಗಕ್ಕೆ, ಈ ಕ್ಷೇತ್ರಕ್ಕೆ ವಿಶೇಷವಾಗಿ ಗೌರವ ಬರುತ್ತೆ ಅಂತ ನಾನು ಹೇಳ್ತಾ, ಎಸ್ ಸಿ ರೆಡ್ಡಿ ಅವರು ಇರ್ಬೋದು, ಎಂ.ವಿ. ಕೃಷ್ಣಪ್ಪ ಅವರು ಇರ್ಬೋದು, ಈ ಮಣ್ಣಲ್ಲಿ ಹುಟ್ಟಿ ಈ ಬಂಗಾರದ ಮಣ್ಣಲ್ಲಿ ಇಡೀ ಭಾರತ ದೇಶದಲ್ಲಿ ಕೀರ್ತಿಯನ್ನು ತಂದಿದ್ದಾರೆ, ಗೌರವವನ್ನು ಕಾಪಾಡಿದ್ದಾರೆ. ಎಷ್ಟೋ ವಿದ್ಯಮಾನಗಳಿರುತ್ತೆ, ಅಭಿಪ್ರಾಯಗಳು, ಭಿನ್ನಾಭಿಪ್ರಾಯಗಳು, ಮೋಸ, ರಾಜಕೀಯ, ರಣತಂತ್ರ, ದ್ವೇಷ, ಇಂಥದ್ರ ಮಧ್ಯೆ ಆ ಎತ್ತರಕ್ಕೆ ಬೆಳೆದಿರುವಂಥ ಆ ನಾಯಕರು, ಮಹಾನ್ ನಾಯಕರು, ಅವರು ನಮಗೆ ಸ್ಫೂರ್ತಿ ಆಗಬೇಕು, ಮಾರ್ಗದರ್ಶಕರಾಗಬೇಕು. ರಾಜಕೀಯನ ಅಸೂಯೆಯಿಂದ, ದ್ವೇಷದಿಂದ, ವೈಯಕ್ತಿಕವಾಗಿರೋ ಕಾರಣಗಳಿಂದ ಬಲಿ ಕೊಡಬಾರ್ದು ಅಂತ ಹೇಳ್ತಾ, ಪಕ್ಷನ ಕಟ್ಟೋಣ, ದುಡಿಯೋಣ, ಅವಮಾನ ಆದರೆ ಸಹಿಸ್ಕೊಳ್ಳೋಣ ತಾಳ್ಮೆಯಿಂದ ಅಂತ ಹೇಳ್ತಾ, ನೀವಿರೋವರೆಗೂ ನನ್ಗೆ ಆ ಧೈರ್ಯ ಬರಬೇಕು. ನೀವು ಯಾವತ್ತು ನನ್ನ ಬೆನ್ನಿಂದ ನಿಂತಿರ್ತೀರ ಅವತ್ತವರೆಗೂ ನಾನು ಅದೇ ಧೈರ್ಯ ಕೋಲಾರಿಗೆ ನಾನು ತಲೆ ಎತ್ಕೊಂಡು ಹೋಗ್ಬೇಕು ಅಂತಂದ್ರೆ, ಯಾವತ್ತು ಕಣ್ಣಲ್ಲಿ ನೀರಾಗದೆ ನಾನು ತಲೆ ಎತ್ಕೊಂಡು ಹೋಗ್ಬೇಕಂದ್ರೆ ನೀವು ಪ್ರಜ್ಞಾವಂತರಾಗಬೇಕು, ವಿಚಾರವಂತರಾಗಬೇಕು, ಪಕ್ಷನ ಕಟ್ಟಬೇಕು. ಪಕ್ಷನ ಯಾವ ರೀತಿ ಕಟ್ಟಬೇಕಂದ್ರೆ ಯಾವುದು ಕೆಜಿಎಫ್ ಕ್ಷೇತ್ರದ ಮುಖಂಡರು ಯಾರು, ಕಾರ್ಯಕರ್ತರು ಯಾರು ಅಂತ ಪದೇ ಪದೇ ಕೇಳೋ ಅಂತ ಪರಿಸ್ಥಿತಿಯಲ್ಲಿ ನೀವು ನಿಲ್ಲಿಸ್ಬೇಕು ರಾಜ್ಯದಲ್ಲಿ ಅಂತ ನಾನು ನಿಮ್ಮನ್ನ ಕಳಕಳಿ ಅಂತ ಕೇಳ್ಕೊಂತ ಇದ್ದೀನಿ. ಯಾವುದು ಆಡಂಬರವಾಗಿ ನಾನು ಏನೂ ಕಾರ್ಯಕ್ರಮಗಳನ್ನ ಮಾಡಲ್ಲ. ಒಂದು ಎಲ್ಲ ಕಾರ್ಯಕರ್ತರ ಮುಖಂಡರ ಸಭೆಯನ್ನ ಕೆಜಿಎಫ್ ಅಲ್ಲೋ ಗ್ರಾಮೀಣ ಭಾಗದಲ್ಲೋ ಖಂಡಿತವಾಗೂ ಮಾಡ್ತೀನಿ. ಒಂದು ಡೇಟ್ ತಗೊಂಡು, ಪರ್ಮಿಷನ್ಸ್ ಎಲ್ಲ ತಗೊಂಡು, ಒಳ್ಳೆ ದಿನ ಅಂತ ಹೇಳಿದ್ದಕ್ಕೆ ಶುಕ್ರವಾರ ನಾವು ಕದ್ರಿಗಾನ್ ಕುಪ್ಪ ಪೂಜೆ ಮಾಡಿದ್ದೀವಿ. ಇದು ದೇವಮೂಲೆ ಇರೋದ್ರಿಂದ ಈ ಭಾಗದಲ್ಲಿ ಕಾರ್ಯಕರ್ತನ ಒಂದತ್ರ ಬನ್ನಿ ಅಂತ ಅಂದ್ಬಿಟ್ಟು, ಏನೂ ವ್ಯವಸ್ಥೆಗಳು ಅನುಕೂಲ ಇಲ್ಲ ಅಂದರೂ ಕೂಡ ನೀವು ಇಷ್ಟೆಲ್ಲ ಗೌರವವಾಗಿ ಬಂದು ಅಭ್ಯರ್ಥಿನ, ಅಧಿಕೃತ ಅಭ್ಯರ್ಥಿನ ಆಶೀರ್ವಾದ ಮಾಡಕ್ಕೆ ಬಂದಿರುವಂಥ ಎಲ್ಲ ನನ್ನ ಮುಖಂಡರಿಗೂ, ಕಾರ್ಯಕರ್ತರಿಗೂ, ಗ್ರಾಮ ಪಂಚಾಯತಿ ಸದಸ್ಯರಿಗೂ, ವಿಶೇಷವಾಗಿ ಅಭಿಮಾನದಿಂದ ಬಂದಿರುವಂಥ ಎಲ್ಲ ಮುಖಂಡರಿಗೂ ನಾನು ಧನ್ಯವಾದಗಳನ್ನು ಹೇಳ್ತಾ, ಈ ಭಾಗದಲ್ಲಿ ನೀವು ತರುವಂಥ ರಿಸಲ್ಟು ನಾಳೆ ಬೇರೆ ಎಲ್ಲ ಕ್ಷೇತ್ರದಲ್ಲೂ ಕೂಡ ಒಂದು ಪಾಠ ಆಗಬೇಕು ಅಂತ ನಾನು ನಿಮ್ಗೆ ಹೇಳ್ತಾ, ನಿಮ್ಮೆಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕವಾಗಿರೋ ಧನ್ಯವಾದಗಳನ್ನು ಹೇಳ್ತೇನೆ.
ಮುಖ್ಯವಾಗಿ ನಮ್ಮ ಕೆಜಿಎಫ್ ಶಾಸಕರು ಎಲ್ಲ, ನೀವು ಎಲ್ಲ ನಮ್ಮ ಕಾಂಗ್ರೆಸ್ ನಾಯಕರುಗಳು. ನಿನ್ನೆ ತಾನೇ ನಾವು ನಾಮಿನೇಷನ್ ಮುಗಿಸಿದೀವಿ. ನಿನ್ನೆಯಿಂದ ನಾನು ಅಧಿಕೃತ ಅಭ್ಯರ್ಥಿ. ನಮಗೆ ಕೆಜಿಎಫ್ ಬಗ್ಗೆ ಏನು ಭಯ ಇಲ್ಲ, ಯಾಕಂದ್ರೆ ಮೇಡಮ್ ಇರೋ ತನಕ ಇದು ಕಾಂಗ್ರೆಸ್ನ ಭದ್ರಕೋಟೆನೆ.
5 ಗ್ಯಾರಂಟಿಗಳು ಅನೌನ್ಸ್ ಮಾಡದೆ ಹೋದ್ರು ಕೂಡ ರೂಪಕಲಾ ಮೇಡಮ್ ಗ್ಯಾರಂಟಿಯಿಂದನೇ ನಮ್ಮ ಈ ಕ್ಷೇತ್ರದಲ್ಲಿ ಗೆಲ್ಲುವಂತ ಕ್ಷೇತ್ರ ಇದು. ಬಹಳಷ್ಟು ಅಭಿವೃದ್ಧಿ ಕಂಡಿದೆ. ನಾನು ಎಲ್ಲ ನೋಡ್ಕೊಂಡ್ ಬಂದಿದ್ದೀನಿ. ಇನ್ನು ಮುಂದೆ ಹೇಗೆ ಏನೇನು ಪ್ರಾಜೆಕ್ಟ್ಗಳಿದೆ ಅನ್ನೋದು ಕೂಡ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಈ ತಾಲೂಕು ಮಿಕ್ಕ ತಾಲೂಕುಗಳಿಗಿಂತ ಹೆಚ್ಚಿನ ಅಭಿವೃದ್ಧಿ ಹೊಂದುತ್ತೆ ಅಂತ ನನಗಂತೂ ಭರವಸೆ ಇದೆ. ನಿಮ್ಮಲ್ಲಿ ನಾನು ಅಭ್ಯರ್ಥಿಯಾಗಿ ಭಿನ್ನವಿಸ್ಕೊಳ್ಳೋದೇನೆಂದ್ರೆ, ನಮಗೆ ಸಮಯದ ಅಭಾವ ಇದೆ. ಪ್ರತಿಯೊಂದು ಪಂಚಾಯತಿಗೂ ನಾನು ಬರೋಕ್ಕಾಗಲ್ಲ. ಸಮಯ ಸಿಕ್ಕಿದಾಗಲೆಲ್ಲ ಮೇಡಮ್ ಅವ್ರು ಯಾವ ಪಂಚಾಯತಿ ಹೇಳ್ತಾರೋ ನಾನು ಅಲ್ಲಿ ಬಂದೋಗ್ತಾ ಇರ್ತೀನಿ. ನೀವೆಲ್ಲ ತಾವೇ ಎಲೆಕ್ಷನ್ ನಿಂತಿದ್ದೀರಾ ಅಂತ ತಿಳ್ಕೊಂಡು, ಇದು ನಮ್ಮ ಈಗಾಗಲೇ ನಾವು 5 ವರ್ಷ ಕಳ್ಕೊಂಡಿದ್ವಿ. 7 ಬಾರಿ ಗೆದ್ದಂತ ನಮ್ಮ ಮುನಿಯಪ್ಪನವರು, ಇದು ದೇಶದ ವಿದ್ಯಮಾನಗಳಲ್ಲಿ ನಿಮ್ಗೆ ಏನೇನು ಆಯಿತು ಅಂತ ಗೊತ್ತು. ಕಳೆದ ಬಾರಿ ಇದೊಂದೇ ಕ್ಷೇತ್ರ ಅಲ್ಲ, 27 ಕ್ಷೇತ್ರ ಸೋತ್ವಿ ಕರ್ನಾಟಕದಲ್ಲಿ. ಅದಕ್ಕೆ ಕಾರಣ ಏನಂತನೂ ತಮಗೂ ಗೊತ್ತು. ಇಷ್ಟು ವರ್ಷ ಮುನಿಯಪ್ಪ ಸೋಲಿಲ್ಲದ ಸರ್ದಾರನಾಗಿದ್ರು. ಆದರೆ ಅದು ನ್ಯಾಷನಲ್ ಎಫೆಕ್ಟು. ನಮ್ಮ ಮುನಿಯಪ್ಪ ಸಾಹೇಬರು ಸೋಲ್ಬೇಕಾಯ್ತು. ನಮ್ಮ ತಂದೆ KC Vijayakumar ಅಂತ ex mayor, SC/ST development corporation chairman ಆಗಿದ್ರು. ಈ ಭಾಗದಲ್ಲಿ ಬಹಳ ಕೆಲಸನೂ ಮಾಡಿದ್ದಾರೆ ಅವರು ಚೇರ್ಮನ್ ಆಗಿದ್ದಾಗ. ನಮ್ಮ ತಂದೆಯವರು ಮುನಿಯಪ್ಪನವರು ಬಹಳ ಕ್ಲೋಸ್ ಫ್ರೆಂಡ್ಸು. ಹಾಗಾಗಿ ನಾನು ಅವ್ರ ಮನೆ ಹುಡುಗನೇ. ನೀವೆಲ್ಲ ತಮ್ಮ ಮನೆ ಮಗ ಅಂತ ಭಾವಿಸಿ ನನಗೆ ಓಟ್ ಹಾಕಿ ಮತ ಹಾಕಿ ಗೆಲ್ಸಿಕೊಟ್ರೆ ನಿಮ್ಮವನ್ನ ಕೆಲಸ ಮಾಡ್ತೀನಿ. ಈಗಾಗಲೇ ಯಾರು ಹಿರಿಯರು ಹೇಳಿದ್ರು, ಮೇಡಮ್ ಸ್ಟೇಟ್ ಗೌರ್ಮೆಂಟಲ್ಲಿ, ನಾನು ಸೆಂಟ್ರಲ್ ಗೌರ್ಮೆಂಟಲ್ಲಿ ಕೇಂದ್ರದಿಂದ ಬರಬೇಕಾದ ಎಲ್ಲ ಸವಲತ್ತುಗಳು ತಮಗೆ ತಲುಪಿಸುವಂತ ಕೆಲಸ ನಾನು ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ನನಗೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ವಂದಿಸ್ತೇನೆ.
MP candidate ಆಗಿ ಬಂದಿರತಕ್ಕಂಥ ನನ್ನ ಗೌತಮ್ ಅವರೇ, ಶಾಸಕರಾದಂಥ ರೂಪಾ ಕಲಾವತಿ ಅವರೇ, ಇವತ್ತಿನ ದಿವಸ ಕ್ಯಾಂಡಿಡೇಟ್ ಎಲ್ಲರಿಗೂ ಸ್ಟಾರ್ಟಿಂಗ್ ಒಳ್ಳೆ ಮೂಲೆ ಇದು ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀವಿ. ನಿಮಗೆ ಹೆಚ್ಚಾಗಿ ನಾವೇನು ಹೇಳ್ಬೇಕಾಗಿಲ್ಲ. ಕಾಂಗ್ರೆಸ್ ಏನು ಮಾಡಿದೆ, ಮುಂಚೆನಿಂದನೂ ಏನು ಮಾಡ್ಕೊಂಬಂದಿದ್ದೀವಿ. ನಮ್ಮ ಶಾಸಕರು 10 ವರ್ಷದಿಂದನೂ ಏನು ಮಾಡಿದ್ದಾರೆ.
10 ವರ್ಷ.
ನಾನೊಂದ್ಸರಿ ಅವ್ರಿಗೆ ಹೇಳಿದೆ, ನೀವು ಓಟ್ ಕೇಳೋಕ್ಕೆ ಹೋಗ್ಬೇಕಾಗಿಲ್ಲ,
ಕೆಲಸ
ಕೆಲಸನೇ ನಿಮ್ಗೆ ಓಟ್ ಹಾಕ್ಸ್ತದೆ ಬಿಡಿ ಅಂತ ಹೇಳಿದ್ದೆ ನಾನು. ಅದೇ ಥರನೇ ಆಯಿತು. ಆಮೇಲೆ ನಾನು ಅದೇ ಥರ ನೋಡಿ ಯಂಗ್ಸ್ಟರು ನಿನ್ನೆ ಇವರು ನಮ್ಮ DK Shivakumar ಅವರು ನಾನು ಸ್ವಲ್ಪ ಸ್ನೇಹಿತರು.
ತಲ್ನಾಡು.
ಅದಕ್ಕೋಸ್ಕರ ಅವ್ರು ಏರ್ಪೋರ್ಟಿಂದ ಬಂದಿದ್ದ ತಕ್ಷಣ, 5 ಹೆಲಿಕಾಪ್ಟರ್ ಇಳಿದು ಬಂದಿದ್ದ ತಕ್ಷಣ ಫಸ್ಟ್ ನಾನು ಇದು ಹಾಕಿ
ಇಲ್ಲ, ಇದೆಯಲ್ಲ, ಇದೆ ಇದೆ
ಯಾರ್ಲೆ?
ಇದೆ ಆಮೇಲೆ ನಮ್ಮ ಹುಡುಗರು ನೋಡ್ಬಿಟ್ಟು ಇದನ್ನ ನಿನ್ನ ಎಲೆಕ್ಷನ್ ಮುಗಿಯೋವರೆಗೂ ತೆಗಿಬಾರ್ದು, ಇದು ನನಗೆ ಹಾಕೋ ಅಭ್ಯಾಸ ಇಲ್ಲ.
ಇದೆ, ತೆಗಿಬೇಡಿ ಅಂತ.
ಅವ್ನ ಗೆಲ್ಸ್ಕೊಂಬರ್ಬೇಕು ನೀವೆಲ್ಲಾನು ಸೇರಿ ಅಂತಂದ್ರೆ, ನಾವು ನಮ್ಮ MLA ಅವ್ರು ಇಬ್ರು ಇದ್ದೀವಿ ಬಿಡಿ, ಏನ್ ತೊಂದರೆ ಇಲ್ಲ ಅಂತ ಹೇಳಿದೆ. ಆ ಥರ ನಾವೆಲ್ಲ ಇದ್ದೀವಿ, ಎಲ್ಲ ಒಟ್ಟಾಗಿ ದುಡಿತೀವಿ. ಮೊದಲು ಸ್ವಲ್ಪ ಇತ್ತು ಬಿಡಿ, ಆದ್ರೆ ಇವತ್ತು ಏನೂ ಇಲ್ಲ, ಟೋಟ್ಲಿ ಕ್ಲಿಯರ್ ಆಗಿದ್ದೀವಿ. ಕೆಜಿಎಫ್ ಈ ಕ್ಷೇತ್ರ 100% ಯಾವ ತೊಂದರೆನೂ ಇಲ್ಲದೆ ಮೇಡಮ್ ಅವ್ರು ಇದ್ದಾರೆ, ಒಳ್ಳೆ ಕೆಲಸಗಳು ಮಾಡಿದ್ದಾರೆ. 100% ನಾವು ಅತಿ ಹೆಚ್ಚು ಲೀಡ್ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ನಾವು ಮಾಡ್ತೀವಿ. ನೀವು ಅದಕ್ಕೆ ಏನ್ ತಲೆ ಕೆಡಿಸ್ಕೋಬೇಕಾಗಿಲ್ಲ ಅಂತ ಹೇಳ್ತಾ, ಇವತ್ತಿನ ದಿವಸ ತಾವೆಲ್ಲಾನು ಇವತ್ತು ಬಂದು ಮುಂದಕ್ಕೂ ಇದೆ, ಅವರು ಹೊಸದಾಗಿ ಬಂದಿದ್ದಾರೆ. ಬಂದು ಬಂದು ಯಂಗ್ಸ್ಟರ್ಸ್ಗೆ ತಾವು ಮುಂಚೆನಿಂದ ನಾನು ನೋಡಿದ್ರೆ, ನಾನು ಬಹಳ ಚಿಕ್ಕ ವಯಸ್ಸಿನಲ್ಲಿ 24 ವರ್ಷದಲ್ಲಿ ZP member ಆಗಿದ್ದು, ಆಮೇಲೆ 3 ಸರಿ ತಾಲೂಕ್ ಬೋರ್ಡ್ ಮೆಂಬರ್ ಆಗಿದ್ದೀನಿ. ಮಿಲ್ಕ್ ಯೂನಿಯನ್ ಇಲ್ಲೂ ಇದೆ, ಡೈರಿ ಇದೆ ನೋಡಿ. ಅವರೇ ನಮ್ಮ
35 ವರ್ಷದ ಸತತವಾಗಿ
35 ವರ್ಷ ಸತತವಾಗಿ ಗೆದ್ಕೊಂಡ್ ಬರ್ತಾ ಇದ್ದೀನಿ ಆಲ್ಮೋಸ್ಟ್. ಅದಕ್ಕೆ ದಯವಿಟ್ಟು ನಾವು ಅವ್ರನ್ನ ಗೆಲ್ಸ್ಕೊಳ್ಸ್ಕೊಳ್ಳೋ ಜವಾಬ್ದಾರಿ ನಮ್ಮ ಶಾಸಕರದ್ದು ಇದೆ ಅಂತ ಹೇಳ್ತಾ, ನೀವೇನು ತಲೆ ಕೆಡ್ಸ್ಕೊಂಬೇಡ್ರಿ. ಯಾವಾಗನ ಬಿಡು ಸಿಗ್ತಾ ನೀವೆಲ್ಲ ಕಡೆನೂ ಹೋಗಕ್ ಆಗೋದಿಲ್ಲ. ಬಹುಶಃ ಒಬ್ಬ ಪಾರ್ಲಿಮೆಂಟ್ ಮೆಂಬರ್ ಅಂದಮೇಲೆ ಬಹಳಷ್ಟು ಊರುಗಳಿರ್ತದೆ, ನೀವು ಹೋಗಕ್ ಆಗೋದಿಲ್ಲ. ಅಕಸ್ಮಾತ್ ಟೈಮ್ ಸಿಕ್ಕಿದಾಗ ನಮ್ಮ MLA ಅವರು ಹೇಳಿದಾಗ ಸ್ವಲ್ಪ ಅವಾಗ ಅವಾಗ ಟೈಮ್ ಕೊಟ್ಬಿಟ್ಟು, ಟೈಮ್ ಸಿಕ್ಕಿದಾಗ ಹಂಗೆ ಬಂದ್ಬಿಟ್ಟು ಹೋಗಿ. ನಮ್ಗೆ ಒಂದು 3 ದಿವಸ ಟೈಮ್ ಕೊಟ್ಟರೆ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಎಲ್ಲ ತಿರುಗಾಡ್ಬಿಡ್ತೀವಿ. ಮೇಡಮ್ ಅವ್ರು ಕೊಟ್ಟಿರೋ ಟೈಮ್ ಕೊಟ್ಟರೆ ನಾವು ಬರ್ತೀವಿ. ನಾವು ಎಲ್ಲಿದ್ರೆ ನಮ್ಗೆ ಗೊತ್ತಿರಲ್ಲ ಪ್ರೋಗ್ರಾಮ್ ಬಗ್ಗೆ, ಬರ್ತೀವಿ ನಾವು. ಹೆಚ್ಚಾಗಿ ಮಾತಾಡೋದು ಬೇಡ, ಮಾತಾಡೋರು ಇದ್ದಾರೆ ಇನ್ನ ಅಂತ ಹೇಳ್ತಾ, ಗೆಲುವು ಖಚಿತ.
మన మేడం వాళ్ళు అన్నీ చేసేసినారు. ఎంపీ డ్యూటీని చేసినారు. 5 ವರ್ಷ MP ಇರಲಿಲ್ಲ ನಮಗೆ. ಈಗ ನಮಗೆ ಹೊಸ MP ಬಂದಿದ್ದಾರೆ. ಗೋಪಿ ಅವರು ಆಗಲೇ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ. ನಾನು MPನೇ ಅಂತ ಕರೆದುಬಿಡ್ತೀನಿ ಅವ್ರನ್ನ. ಈಗ ಅವ್ರಿಗೆ ಗೆದ್ದರೆ ನಮಗೆ MP central ಗೌರ್ಮೆಂಟ್ನಲ್ಲಿ ಸಿಕ್ಕತ್ತೆ, ಸ್ಟೇಟ್ ಗೌರ್ಮೆಂಟ್ MP ಇಲ್ಲೇ ಇದ್ದಾರೆ. ಇವರಿಬ್ಬರು ಸೇರಿದರೆ ನಮ್ಗೆ ಬೇಕಾದ ಕೆಲಸಗಳು ಆಗತ್ತೆ. ಅದರಿಂದ ದಯವಿಟ್ಟು ಜಾಸ್ತಿ ಮಾತಾಡೋದು ಬೇಡ. ನಮಗೀಗ ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಒಬ್ಬ ರೆಪ್ರೆಸೆಂಟೇಟಿವ್ ಬೇಕು. ತಾವೆಲ್ಲ ದಯಮಾಡಿ ಅವ್ರನ್ನ ಗೆಲ್ಲಿಸಿದ್ರೆ ಸೆಂಟ್ರಲ್ ಗೌರ್ಮೆಂಟು ನಮ್ಮದೇ ಆಗುತ್ತೆ, ಸ್ಟೇಟ್ ಗೌರ್ಮೆಂಟು ನಮ್ಮದೇ ಆಗುತ್ತೆ. ಎಲ್ಲ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ ಮೇಡಮ್ಮು, ಈಗಾಗಲೇ ಮಾಡಿದ್ದಾರೆ ಮ್ಯಾಕ್ಸಿಮಮ್ಮು. ಸೆಂಟ್ರಲ್ಗಿಂದ ಬರುವಂಥ ಇದು ಮಾಡಬೇಕು. ಗೋಪಿ ಅವರು ಎಲ್ಲ ಡೀಟೇಲಾಗಿ ಹೇಳಿದ್ದಾರೆ. ಅದ್ರ ಪ್ರಕಾರ ದಯವಿಟ್ಟು ಯಾರು ಮನಸ್ತಾಪಗಳು ಏನು ಇದ್ರೂ ಮರೆತು ಬಿಟ್ಟು ಇವನ್ನ ಗೆಲ್ಲಿಸ್ಕೊಳ್ಬೇಕು ಅಂತೇಳಿ ತಮ್ಮೆಲ್ಲರಿಗೂ ಬೇಡ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇರೋದು ಅದಕ್ಕೋಸ್ಕರ.
ಜನಪ್ರಿಯ ಶಾಸಕರು ಮತ್ತು ನಮ್ಮ ಆಯ್ಕೆಯಾದ ಶ್ರೀಮತಿ ರೂಪಕಲಾ ಶಶಿಧರ್ ಅವರೇ ಮತ್ತು ಮುಂದಿನ ನಮ್ಮ ಲೋಕಸಭಾ ಕ್ಷೇತ್ರದ MP ಅಂತ ನಾವೆಲ್ಲರೂ ಕೂಡ ಆಗಲೇ ಅಂದ್ಕೊಂಡಿದ್ದೇವೆ, ಭಾವಿಸಿದ್ದೇವೆ. ಕಾರಣ ಏನಂತ ಹೇಳಿದ್ರೆ, ನಮ್ಗೆ 5 ವರ್ಷದಿಂದ MLA ಅವರ ಒಂದು ಜೊತೆಯಲ್ಲಿ ಕಾಂಟ್ರವರ್ಸಿ ಆಗ್ತಾ ಇತ್ತು. ಪ್ರತಿಯೊಂದು ಇದನ್ನು ಇವ್ರು ಮಾಡಿದ್ರೆ ಅವ್ರು ಏನೋ ಒಂದು ತೊಂದರೆ ಮಾಡ್ತಕ್ಕಂಥದ್ದು. ಆ ಒಂದು ಇದಕ್ಕೋಸ್ಕರ ನಾವೆಲ್ಲರೂ ಕೂಡ ಇವತ್ತು ಆಯಾ ಬೂತ್ನಲ್ಲಿ ಯಾರ್ಯಾರು ಬೂತ್ ಏಜೆಂಟ್ಸ್ ಆಗಲಿ ಅಥವಾ ಲೀಡರ್ಸ್ ಇದ್ರಿ, ದಯವಿಟ್ಟು ಇದು ಮಾತ್ರ ಬಾರಿ ಅವತ್ತು ಪ್ರತಿಯೊಂದು ಬೂತಲ್ಲೂ ಕೂಡ ನಾವು ಹೆಚ್ಚು ಲೀಡ್ ತಗೋಬೇಕಾದ್ರೆ ನಾವು ಇವಾಗಿಂದಾನೇ ಆ ಬೂತನ್ನ ನಾವು ಕಾಯುವಂತ ಕಾಯಕರಾಗಬೇಕು, ನಾವು ಆ ಕೆಲಸವನ್ನು ಮಾಡಬೇಕು. ನಾವು ಅತಿ ಹೆಚ್ಚು ಮತಗಳನ್ನ ಬಂಗಾರು ಕೆಜಿಎಫ್ ತಾಲೂಕಿಂದ ಅತಿ ಹೆಚ್ಚು ಮತಗಳು ಲೀಡನ್ನು ಅವ್ರಿಗೆ ಕೊಡಿಸಿ ಅವ್ರನ್ನ ಆಯ್ಕೆ ಮಾಡಿ ನಮ್ಮ ಒಂದು ಹೆಸರನ್ನ ಇದು ಮಾಡಿಸ್ಕೋಬೇಕು. ನಮಗೆ ಬೇರೆ ಏನಿಲ್ಲ ಅಂದ್ರೂ ಕೂಡ ಜೊತೆಯಲ್ಲಿ ಅವ್ರಿದ್ರೆ ಸಾಕು. ಲೋಕಸಭೆ ಅಭ್ಯರ್ಥಿ ಇನ್ನೊಬ್ರು ಅವ್ರು ಲೋಕಸಭೆ ಯಾರೋ ಮೆಂಬರ್ ಇದ್ರು 5 ವರ್ಷದಿಂದ MLA ಅವ್ರು ಏನ ಮಾಡಿದ್ರೆ ಎಮ್ ಹೋಗಿ ಧರಣಿ ಕೂತ್ಕೊಳ್ಳೋದು, DC ಆಫೀಸಲ್ಲಿ ಇದರಲ್ಲಿ ಎಷ್ಟು ತೊಂದರೆ ಕೊಡ್ತಾ ಇದ್ರು. ಆವಾಗ ಕೂಡ ವಿಧಾನಸಭೆಯಲ್ಲಿ ಕೂಡ ನಿಂತು ಹೋರಾಟ ಮಾಡಿ ಆ ಇಂಡಸ್ಟ್ರೀಸು, ಕಾರಿಡಾರು ಮತ್ತು ಟೌನ್ಶಿಪ್ ಎಲ್ಲ ತಂದಿದ್ದು. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಅವ್ರನ್ನ ಗೆಲ್ಸ್ಕೊಳ್ಳುವಂಥದ್ದು ಜವಾಬ್ದಾರಿಯುತ ಕೆಲಸವನ್ನು ನಾವೆಲ್ಲರೂ ಮಾಡಬೇಕು. MLA ಅವರ ಒಂದು ಇದು ಗೊತ್ತಾದ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡಿ ಏನು ಜೆ ಸಿ ಅವರು ಹೈಯೆಸ್ಟ್ ವೋಟ್ಸು ನಾವಿಲ್ಲಿ ತಗೋಬೇಕು. ಹೈಯೆಸ್ಟ್ ವೋಟ್ಸ್ ತಗೊಂಡಾಗಲೇ ನಮಗೆ ಆ ಒಂದು ಇದಾಗುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಇಚ್ಛೆ ಪಡ್ತೀನಿ.
ಏನು ಇವತ್ತು ತಾವೆಲ್ಲ ಸೇರಿದ್ದೀರಾ, ನಮ್ಮ ಶಾಸಕರಾದಂಥ ರೂಪಾ ಶಶಿಧರ್ ಅವರ ನೇತೃತ್ವದಲ್ಲಿ ಖಂಡಿತವಾಗಿ ಏನು ಮೇಡಮ್ ಅವರು 50,000 ಲೀಡಲ್ಲಿ ಗೆದ್ದರು, ಅದಕ್ಕಿಂತ ಹೆಚ್ಚಿಗೆ ನಮ್ಗೆ ಈಗಾಗಲೇ ಮೇಡಮ್ ಅವರು ಮೀಟಿಂಗ್ ಕರೆದು ಹೇಳ್ಬಿಟ್ಟಿದ್ದಾರೆ. ನಮ್ಮ ಕ್ಯಾಂಡಿಡೇಟ್ ನಮ್ಮ ಸೀಟು ಗಲಾಟೆಗಳು ಸಾವಿರಾರು ನಡೆದಿರ್ಬೋದು, ಆದರೂ ಕೂಡ ನಮಗೆ ಪಕ್ಷ ಮುಖ್ಯ ಅಂತ ಈಗಾಗಲೇ ಎಲ್ಲ ಮಾಧ್ಯಮಗಳಿಗೂ ಹೇಳಿದ್ದಾರೆ. ಅದೇ ರೀತಿ ನಮಗೂ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಯಾವ ಕಾನ್ಸ್ಟಿಟ್ಯೂನ್ಸಿ ಏನಾದರೂ ಆಗಲಿ ಪರವಾಗಿಲ್ಲ, ನಮ್ಮದ್ರಲ್ಲಿ ನನಗೇನು ಲೀಡ್ ಬಂತು ಅದಕ್ಕಿಂತ 100 ಓಟ್ ಜಾಸ್ತಿ ಲೀಡ್ ಕೊಡಿಸ್ಬೇಕಂತ ಹೇಳಿದ್ದಾರೆ. ಅದ್ರ ಪ್ರಕಾರ ನಮ್ಮ ನಾಯಕರೆಲ್ಲರೂ ಈಗಾಗಲೇ ಕೂತು ಮಾತಾಡಿದ್ದೀವಿ. ಗೌತಮ್ ಅವ್ರನ್ನ ಇಡೀ ಜಿಲ್ಲೆಯಲ್ಲೇ ಅತಿ ಹೆಚ್ಚಿನ ಮತಗಳಿಂದ ನಾವು ಜಯಗಳಿಸೋಕ್ಕೆ ಏನು ಬೇಕೋ ಎಲ್ಲ ಭರವಸೆನೂ ಕೊಡ್ತಾ ಇದ್ದೀವಿ ಇಲ್ಲಿ.
ಈ ಒಂದು ಕ್ಷೇತ್ರದಲ್ಲಿ ಕಳೆದ ಸುಮಾರು 2-3 ಬಾರಿಯಿಂದ ನಮಗೆ ಒಂದು ರುಜುವಾತಾಗಿದೆ. ಈ ಕ್ಷೇತ್ರದಲ್ಲಿ ಬೇರೆ ಯಾವುದೇ ಅಲೆ ಇಲ್ಲ. ಇಲ್ಲಿ ಏನಿದ್ರು ನಮ್ಮ ಶಾಸಕಿ ರೂಪಾ ಶಶಿಧರ್ ಅಲೆ ಮಾತ್ರ ಇರೋದಂತ. ಬೇರೆ ಎಲ್ಲ ಕಡೆ ಮೋದಿ ಅಲೆ ಅದು ಇದು ಹೇಳ್ತಾರೆ. ಈ ಕ್ಷೇತ್ರದಲ್ಲಿ ಇರೋದು ಒಂದೇ ಅಲೆ, ನಮ್ಮ ಶಾಸಕಿಯಾದ ರೂಪಾ ಶಶಿಧರ್ ಅಲೆ. ಆ ಅಲೆ ಮುಂದೆ ಯಾವ ಅಲೆನೂ ನಿಲ್ಲಲ್ಲ ಅನ್ನೋದು ನನ್ನ ಭಾವನೆ. ಕಳೆದ ಬಾರಿ ನಾವು 50,000ಕ್ಕೂ ಹೆಚ್ಚು ಮತ್ತು ಮತಗಳಿಂದ ನಮ್ಮ ಶಾಸಕರು ಗೆಲ್ಲಿಸಿದ್ದೀವಿ. ಈ ಬಾರಿ ಇನ್ನೂ 10,000 ಹೆಚ್ಚಿಗೆ ಕೊಟ್ಟು ಅವರ ಒಂದು ಗೌರವವನ್ನು ಉಳಿಸಬೇಕು. ಈಗಾಗಲೇ ಎಲ್ಲ ಲೀಡರ್ಗೂ ಹೇಳಿದ್ದಾರೆ, ಪ್ರತಿಯೊಬ್ಬರು ದುಡಿಬೇಕು, ಬೂತ್ ಮಟ್ಟದಲ್ಲಿ ಪ್ರತಿಯೊಬ್ಬರು ಸೇವೆ ಮಾಡಬೇಕಂತ. ಆ ರೀತಿ ಪ್ರತಿಯೊಬ್ಬರು ಕಷ್ಟಪಟ್ಟು 60,000ಕ್ಕೂ ಹೆಚ್ಚು ಮತಗಳಿಂದ ಈ ಕ್ಷೇತ್ರದಲ್ಲಿ ಲೀಡ್ ಕೊಟ್ಟು ನಾವು ನಮ್ಮ ಶಾಸಕರ ಒಂದು ಗೌರವ ಉಳಿಸ್ಬೇಕಂತ.
ನಮಸ್ತೆ. ಇವತ್ತಿನ ದಿವಸ ನಮ್ಮ ಶಾಸಕರಾದಂಥ ಶ್ರೀಮತಿ ರೂಪಾ ಶಶಿಧರ್ ಮೇಡಮ್ ನೇತೃತ್ವದಲ್ಲಿ ನಮ್ಮ ಕೋಲಾರ ಡಿಸ್ಟಿಕ್ ಕಾಂಗ್ರೆಸ್ ಅಭ್ಯರ್ಥಿ ನಮ್ಮ ಗೌತಮ್ ಸರ್ ಬಂದಿದ್ದಾರೆ. ಇದು ಬಂದ್ಬಿಟ್ಟು ರೂಪಾ ಶಶಿಧರ್ ಕಾಂಗ್ರೆಸ್ ಭದ್ರಕೋಟೆ ಕೆಜಿಎಫ್. ಇದು ಲಾಸ್ಟ್ ಟೈಮ್ ಎಲೆಕ್ಷನ್ ನಡೆಯೋ ಟೈಮ್ನಲ್ಲಿ ನಮ್ಮ ಸಾಹೇಬರು ದೊಡ್ಡವರು ಕೆ.ಎಚ್. ಮುನಿಯಪ್ಪ ಸಾಹೇಬರು ಎಲ್ಲ ಡಿಸ್ಟಿಕ್ಕಿಂದ ಒಂದು 10,000 ಮೇಡಮ್ ಏನು ಮತ ತಗೊಂಡಿರೋದು ಅದಕ್ಕಿಂತ 10,000 ಮತ ಜಾಸ್ತಿ ತಗೊಂಡಿರೋ ಕ್ಷೇತ್ರ ನಮ್ಮ ಕೆಜಿಎಫ್. ಈ ಕೆಜಿಎಫ್ನಲ್ಲಿ ಮೇಡಮ್ ಅವರು ತುಂಬ ಪ್ರಯತ್ನದಿಂದ ನಮಗೆಲ್ಲ ಉತ್ಸಾಹ ಕೊಟ್ಟು ನಮ್ಮ ಅಭ್ಯರ್ಥಿ ಗೌತಮ್ ಸರ್ ಅವರು 1 ಲಕ್ಷ ಓಟು ತಗೊಂಡು ಅತಿ ದೊಡ್ಡ ಪ್ರಮಾಣದಿಂದ ನಮ್ಮ ಕೋಲಾರ ಡಿಸ್ಟಿಕ್ನಲ್ಲಿ ಗೆಲ್ತಾರಂತ ವಿಶ್ವಾಸ ನಮಗಿದೆ. ರಾತ್ರಿ ಹಗಲು ನಮ್ಮ ಮೇಡಮ್ ನೇತೃತ್ವದಲ್ಲಿ ನಾವು ದುಡಿತೀವಿ. ನಮ್ಮ ಪಕ್ಷ ಅಭ್ಯರ್ಥಿನೇ ಗೆಲ್ಸೇ ಗೆಲ್ಸ್ತೀವಿ ಅಂತ ನಾವು ಭರವಸೆ ಕೊಡ್ತೇವೆ.
ಇವತ್ತು ಜನಪ್ರಿಯ ಈ ಕ್ಷೇತ್ರದ ಕಣ್ಮಣಿ ಶಾಸಕರು, ನಮ್ಮೆಲ್ಲರ ಕಾರ್ಯಕರ್ತರ ಅಭಿಮಾನಿಗಳು ಆಗಿರ್ತಕ್ಕಂಥ ಶ್ರೀಮತಿ ರೂಪಾ ಮೇಡಮ್ರವರ ಒಂದು ಅಧ್ಯಕ್ಷತೆಯಲ್ಲಿ ಕೋಲಾರ ಮೀಸಲು ಕ್ಷೇತ್ರದ ಅಧಿಕೃತ ಕಾಂಗ್ರೆಸ್ನ ಅಭ್ಯರ್ಥಿ ಆಗಿರ್ತಕ್ಕಂಥ ಕೆ.ವಿ. ಗೌತಮ್ ಸಾಹೇಬರು ಇವತ್ತು ಇಲ್ಲಿಗೆ ನಮಗೆ ಕೆಜಿಎಫ್ನ ಪ್ರಚಾರ ಕಾರ್ಯಕ್ರಮಕ್ಕೆ ಆಗಮಿಸಿದ ಅವ್ರಿಗೂ ಸ್ವಾಗತವನ್ನು ಬಯಸಿ, ಅದೇ ರೀತಿ ಇವತ್ತು ಏನು ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದು 10 ತಿಂಗಳಾಯಿತು, ನಮ್ಮ ಸರ್ಕಾರದಲ್ಲಿ ಏನೇನು ಕೊಟ್ಟಿದ್ದಾರೆ ಅಂತ ಗ್ಯಾರಂಟಿ ಪ್ರೋಗ್ರಾಮ್ಸ್ ಇದೆ ಅಲ್ವಾ, ಆ ಗ್ಯಾರಂಟಿ ಪ್ರೋಗ್ರಾಮ್ಸನ್ನು ನಮ್ಮ ನಾಯಕರು, ಮುಖಂಡರು, ಕಾರ್ಯಕರ್ತರು ನಾವೇ ಒಬ್ಬ ಕ್ಯಾಂಡಿಡೇಟ್ ಅಂತ ಹೇಳಿ, ಯಾಕಂದರೆ ಕ್ಯಾಂಡಿಡೇಟ್ಗೆ ಸುಮಾರು 8 ತಾಲೂಕುಗಳಿರುತ್ತೆ, ಅವರೆಲ್ಲ ಕಡೆ ಬರೋಕ್ಕಾಗುತ್ತೋ ಇಲ್ವೋ ಗೊತ್ತಾಗಲ್ಲ. ಅದರಿಂದ ತಾವೆಲ್ಲರೂ ಕೂಡ ಮೇಡಮ್ನವರು ಕೈ ಬಲಪಡಿಸೋದ್ರ ಜೊತೆಗೆ ನಾವು ಅವರ ಹೈಯೆಸ್ಟ್ ಲೀಡ್ ತಗೊಂಡು ಬಂದು ಕೊಟ್ಟು ನಾವು ಹೈಯೆಸ್ಟ್ ನಮ್ಮ ಸಿದ್ದರಾಮಣ್ಣವ್ರಿಗೂ, ಕೆಪಿಸಿಸಿ ಅಧ್ಯಕ್ಷ ಅಂತ ಡಿ.ಕೆ. ಶಿವಕುಮಾರ್ ಸಾಹೇಬ್ರಿಗೂ ಮತ್ತು ಸೋನಿಯಾ ರಾಹುಲ್ ಗಾಂಧಿ ಅವರನ್ನು ಪ್ರಧಾನಮಂತ್ರಿ ಮಾಡಬೇಕಂದ್ರೆ ನಾವು ಲೋಕಸಭಾ ಸದಸ್ಯರನ್ನ ಆಯ್ಕೆ ಮಾಡಬೇಕಾಗುತ್ತೆ. ನಮ್ಮ ಪಕ್ಷ ಸುಮಾರು 130 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷ ಪಿನ್ ಟು ಪ್ಲೈನ್ವರೆಗೂ ನಮ್ಮ ಕಾಂಗ್ರೆಸ್ ಪಕ್ಷ ಕೊಟ್ಟಿರೋದು ಒಂದು ಸ್ಕೂಲ್ ಇರ್ಬೋದು, ಒಂದು ರಸ್ತೆ ಇರ್ಬೋದು, ಒಂದು ಕುಡಿಯೋ ನೀರು ಇರ್ಬೋದು, ಒಂದು ಅಂಗನವಾಡಿ ಇರ್ಬೋದು, ಒಂದು ಬ್ಯಾಂಕ್ ಯಾರಾದ್ರೂ ಬಡವರು ಹೋಗ್ಬೇಕಂತ ಕೂಡ ಏನು ಮಾಡಿ ಯಾರು ಮಾಡಿದಂತ ಕಾರ್ಯಕರ್ತರು, ಮುಖಂಡರು ಇದನ್ನು ಸ್ಪಷ್ಟವಾಗಿ ನಾವು ಅರಿವು ಮಾಡಿಕೊಂಡು ಪ್ರತಿಯೊಬ್ಬರಿಗೂ ಗ್ಯಾರಂಟಿ ಪ್ರೋಗ್ರಾಮ್ ಎಲ್ಲೋ ಒಬ್ರಿಗೋ ಇಬ್ರಿಗೋ ಬಂದಿಲ್ಲ ಅಷ್ಟೇ, 80% 90% 2,500 ಕೂಡ ಬಂದಿದೆ. ಅಕ್ಕಿ ಹೋಗ್ತಾ ಇದೆ, ಕರೆಂಟ್ ಬಸ್ಗಳಲ್ಲಿ ಹೋಗ್ತದೆ. ಇದನ್ನು ಹೆಚ್ಚಾಗಿ ನಾವು ಪ್ರಚಾರ ಮಾಡೋದಕ್ಕೆ ನಾವೆಲ್ಲ ಮುಖಂಡರು ಇವತ್ತು ಇಲ್ಲಿ ಏನು ಸೇರಿದ್ವು ಎಲ್ಲರೂ ಪಣ ತೊಟ್ಟಿ ಮೇಡಮ್ನವರು ಕೈ ಬಲಪಡಿಸೋದ್ರ ಜೊತೆಗೆ ರಾಹುಲ್ ಗಾಂಧಿಯನ್ನು ಪ್ರಧಾನಮಂತ್ರಿ ಮಾಡಬೇಕಂದ್ರೆ ನಾವು ನಮ್ಮ ಇವರು ಅಭ್ಯರ್ಥಿ ಆಗಿರ್ತಂಥ, ಅಧಿಕೃತ ಅಭ್ಯರ್ಥಿ ಆಗಿರ್ತಕ್ಕಂಥ ನಮ್ಮ ಗೌತಮ್ ಸಾಹೇಬ್ರು ಕೂಡ ನಾವು ಗೆಲ್ಲಿಸಬೇಕಾಯ್ತು ಜಿಲ್ಲೆಯಲ್ಲಿ. ಎಲ್ಲರೂ ಕೂಡ ಇದನ್ನು ಅರಿವು ಮಾಡಿಕೊಂಡು ನಾವೆಲ್ಲ ಮುಖಂಡರು ಇರೋದಿಲ್ಲ, ಕಾರ್ಯಕರ್ತರು ಎಲ್ಲರೂ ಕೂಡ ಪಣ ತೊಟ್ಟಿ ಅವ್ರನ್ನ ಗೆಲ್ಲಿಸ್ಬೇಕಂತೇಳಿ ನಮ್ಮ ಮೇಡಮ್ನವ್ರ ಮೂಲಕ ನಾವು.
ಕೆಜಿಎಫ್ ತಾಲೂಕಿನ ತಾಜಾ ಹಾಗೂ ಸಂಪೂರ್ಣ ಸುದ್ದಿಗಾಗಿ AL news ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಒತ್ತಲು ಮರೆಯದಿರಿ.